ಗರ್ಭದಿ ನನ್ನಿರಿಸಿ ಊರಲಿ ನಡೆಯುತ್ತಿರೆ ತೇರಲಿ ಕುಳಿತಂತೆ ಅಮ್ಮ, ಗುಮ್ಮ ಬಂತೆನಿಸಿ ಹೆದರಿ ನಿಂತಾಗ ನಿನ್ನ ಸೆರಗೆ ಕಾವಲು ಅಮ್ಮ. ಕಾಣದ ದೇವರಿಗೆ ಕೈಯ ನಾ ಮುಗಿಯೇ, ನಿನಗೆ ನನ್ನುಸಿರೇ ಆರತಿ. ಹೇ ತಂದಾನಿ ತಾನೇ ತಾನಿ ತಂದಾನು ತಾನೇ ನಾನೇನೋ, ಹೇ ತಂದಾನಿ ತಾನೇ ತಾನಿ ತಂದಾನು ತಾನೇ ನಾನೇನು. ನೆರೆ ಬಂದ ಊರಲಿ ಸೆರೆ ಸಿಕ್ಕ ಮೂಕರ ಕಂಡ ಕನಸೆ ಕಣ್ಣ ಹಂಗಿಸಿದೆ, ನೆತ್ತರು ಹರಿದರು ನೆಮ್ಮದಿ ಕಾಣದ ಭಯ ನೀಗುವ ಕೈ ಬೇಕಾಗಿದೆ. ಕಾಣದ ದೇವರನು ನಿನ್ನಲಿ ಕಂಡಿರುವೆ, ನೀನೇ ಭರವಸೆಯು ನಾಳೆಗೆ. ಹೇ ತಂದಾನಿ ತಾನೋ ತಾನಿ ತಂದಾನು ತಾನೇ ನಾನೇನೋ, ಹೇ ತಂದಾನಿ ತಾನೋ ತಾನಿ ತಂದಾನು ತಾನೇ ನಾನೇನು.